ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ದರ ಪರಿಷ್ಕ ಪರಿಷ್ಕರಣೆ ಪ್ರಕಾರ ಪೂಜೆದ್ದು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಏನೇನು ಬ ಬರೀತಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನನ್ನು ಕರೆದು ಎಳೆದು ತರೆದು ಫೋಟೋ ಹಾಕಿ ಸೋಷಿಯಲ್ ಮೀಡಿಯಾದಲ್ಲಿ ಇವರು ದರ ಪರಿಷ್ಕರಣೆಗೆ ಪ್ರೋತ್ಸಾಹ ಕೊಡ್ತಾರೆ ಅಂತ. ಮಾನ್ಯ ಮುಖ್ಯಮಂತ್ರಿಯರ ಪಾತ್ರವೇ ಇದರಲ್ಲಿಲ್ಲ. ಇಲ್ಲಿ ನಮ್ಮ ಖರ್ಚು ವೆಚ್ಚಗಳನ್ನು ನಾವು ಇದರಲ್ಲಿ ವೆಚ್ಚದ ವ್ಯವಸ್ಥೆಯನ್ನು ನೋಡಿ ಇಲ್ಲಿ ನಾವು ಪರಿಷ್ಕರಣೆ ಮಾಡಿ ದರವನ್ನು ಏರಿಸಿದ್ದೇವೆ. ಇಲ್ಲಿ ನಮಗೆ ದೇವಸ್ಥಾನದಿಂದ ಏಳು ವಿಸ್ ವಿದ್ಯಾಸಂಸ್ಥೆಗಳಿದೆ. ಎಲ್ಲಿ Kannada medium elementary, Kannada English medium elementary, English medium high school, Kannada medium high school, P U C ಪದವಿ ಡಿಗ್ರಿ ಕಾಲೇಜು, ಸಂಸ್ಕೃತ ಕಾಲೇಜು, ಹೀಗೆ ಏಳು ವಿಭಾಗಗಳಿದೆ. ವರ್ಷಕ್ಕೆ ಹತ್ತು ಕೋಟಿ ರೂಪಾಯಿ ಖಾಲಿ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಗೆ ಖರ್ಚಾಗುತ್ತೆ. ಹೀಗಿರುವಾಗ ಏನೂ ತಿಳಿಯದೆ ವಾಟ್ಸಾಪ್ನಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಏನೇನೋ ತಪ್ಪು ತಿಳುವಳಿಕೆಯನ್ನು ಜನರಿಗೆ, ಮುಗ್ಧ ಜನರಿಗೆ ಹಾಕಿ ಅವರ ಮನೋಸ್ಥಿತಿಯನ್ನು ಹಾಳು ಮಾಡ್ತಾ ಇದ್ದಾರೆ. ನಿಮಗೆಲ್ಲ ಲೆಕ್ಕಪತ್ರವನ್ನು ಶ್ರೀ ಹರಿನಾರಾಯಣ ಅಸ್ರಣ್ಣರು ವಿವರವಾಗಿ ವಿವರಿಸಲಿಕ್ಕೆ ತಯಾರಿದ್ದಾರೆ. ಇದು ಜನರಿಗೆ ಜನರಿಗೆ ನಾವು ಕೊಡುವುದು, ಮುಗ್ಧ ಜನರಿಗೆ ತಿಳುವಳಿಕೆಯನ್ನು ಕೊಡ್ತಿದ್ದೇವೆ. ಇದರ ಇದರಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರ ಕೈವಾಡವೇ ಇಲ್ಲ. ಇದು ಜನರಿಗೆ ನಾವು ಹೇಳುವ ಒಂದು ಸುದ್ದಿ. ಹರಿಹರಸನ್.
ಎಲ್ರಿಗೂ ನಮಸ್ಕಾರ. ವಿಶೇಷವಾಗಿ ಒಂದು ತಪ್ಪು ಕಲ್ಪನೆ ಎಷ್ಟು ಹೇಳಿದರೂ ಜನರಲ್ಲಿ ಈ ವಾಟ್ಸಪ್ ಮೂಲಕ ಒಂದಷ್ಟು ಕಿಡಿಗೇಡಿಗಳು ತೊಂದರೆ ಮಾಡ್ತಾ ಇದ್ದಾರೆ. ಹೇಳಿದರೆ ದೇವಸ್ಥಾನಕ್ಕೆ ಹಣ ಹಾಕಬಾರ್ದು, ಅದು ಸರ್ಕಾರಕ್ಕೆ ಹೋಗ್ತದೆ, ದೇವಸ್ಥಾನದಲ್ಲಿ ಬಂದಂತಹ ಸೇವೆಯದ್ದ ಹಣವನ್ನು ಸರ್ಕಾರ ಕೊಂಡೋಗ್ತದೆ ಎನ್ನುವಂತಹ ತಪ್ಪು ಕಲ್ಪನೆಯನ್ನು ಬೇಕು ಅಂತ ತುಂಬಿಸ್ತಾ ಇದ್ದಾರೆ. ಈಗಲೂ ಅದನ್ನು ಮಾಡ್ತಾ ಇದ್ದಾರೆ. ಈ ಹಣ ಗ್ಯಾರಂಟಿಗೆ ಉದ್ದೇಶಕ್ಕೋಸ್ಕರ ಸಿದ್ದರಾಮಯ್ಯನಿಗೆ ಕೊಡಲಿಕ್ಕೋಸ್ಕರ ದೇವಸ್ಥಾನದಲ್ಲಿ ಸೇವಾ ರೇಟ್ ಹೆಚ್ಚು ಮಾಡಿದೆ ಅಂತ ಕಾಕತಾಳೀಯವಾಗಿ ಬೇಲೆ ದೇವಸ್ಥಾನದಲ್ಲೂ ಹೆಚ್ಚಾಗಿದೆ, ಅದನ್ನು ಇದಕ್ಕೆ ಲಿಂಕ್ ಮಾಡ್ತಾ ಇದ್ದಾರೆ. ಆ ಮೂಲಕವಾಗಿ ಹಾಗೆ ಹೇಳ್ತಾ ಇದ್ದಾರೆ. ನಿಜವಾಗಿ ನಮ್ಮ ಕರ್ನಾಟಕ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮಾದಾಯ ದತ್ತಿ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೇಳು, ಅದು ಎರಡು ಸಾವಿರದ ಮೂರರಲ್ಲಿ ಜಾರಿಗೆ ಬಂದಿದೆ. ಅದರಲ್ಲಿ ಸೆಕ್ಷನ್ ಸೆವೆಂಟೀನ್ ಅಂತ ಉಂಟು. ಅದರಲ್ಲಿ ಸಾಮಾನ್ಯ ಸಂಗ್ರಹಣಾ ನಿಧಿ ಅಂತ.
ದೇವಸ್ಥಾನದಲ್ಲಿ ಎಲ್ಲ ಖರ್ಚು ವೆಚ್ಚಗಳು ಹೋಗಿ, ಅಭಿವೃದ್ಧಿ ಕಾರ್ಯಗಳು ಮಾಡಿದರೆ ಅಭಿವೃದ್ಧಿ ಕಾರ್ಯಗಳದ್ದು ಖರ್ಚು ವೆಚ್ಚ ಹೋಗಿ ಏನು ಹಣ ಉಳಿತದೆ, ಆ ಉಳಿದ ಹಣದಲ್ಲಿ ಹತ್ತು ಪರ್ಸೆಂಟ್ ಏನು ಹಣ ಉಂಟು ಅದು ಸಾಮಾನ್ಯ ಸಂಗ್ರಹಣಾ ನಿಧಿಗೆ ಹೋಗ್ತದೆ, ಸರ್ಕಾರಕ್ಕಲ್ಲ, ಸಾಮಾನ್ಯ ಸಂಗ್ರಹಣಾ ನಿಧಿಗೆ. ಆ ಸಾಮಾನ್ಯ ಸಂಗ್ರಹಣಾ ನಿಧಿಯ ಏನು ಹಣ ಉಂಟು ಅದು ಧಾರ್ಮಿಕ ದತ್ತಿ ಇಲಾಖೆಯಲ್ಲೇ ಇರ್ತದೆ. ಆ ಹಣವನ್ನು ಯಾರ್ಯಾರಿಗೂ ಕೊಡಲಿಕ್ಕಿಲ್ಲ. ನಿಜವಾಗಿ ಅದರ ಉಪಯೋಗಕ್ಕೆ ಸೆಕ್ಷನ್ ನೈನ್ಟೀನ್ ಅಂತ ಅದರಲ್ಲಿ ಮಾಡಿದ್ದಾರೆ. ಅದರಲ್ಲಿ ಅದನ್ನು ವೇದ ಪಾಠಶಾಲೆ ಶಾಲೆಗಳನ್ನು ಮಾಡಲಿಕ್ಕೆ, ಆಗಮ ಪಾಠಶಾಲೆಗಳನ್ನು ಮಾಡಲಿಕ್ಕೆ, ಸಣ್ಣ ಪುಟ್ಟ ದೇವಸ್ಥಾನಗಳ ಅಭಿವೃದ್ಧಿ ಕಾರ್ಯಕ್ಕಾಗಿ ಅದನ್ನು ಖರ್ಚು ಮಾಡಲಿಕ್ಕೆ, ದೇವಸ್ಥಾನದ ಏನು ನೌಕರರಿದ್ದಾರೆ ಅವರಿಗೆ ಒಂದಷ್ಟು ಸಹಾಯ ಮಾಡಲಿಕ್ಕೆ ಆ ಸಂಘ ಸಾಮಾನ್ಯ ಸಂಗ್ರಹಣಾ ನಿಧಿಯನ್ನು ತೆಗಿಬೋದು ಅಂತಿದೆ. ಈಗಾಗಲೇ ರಾಮಲಿಂಗಾರೆಡ್ಡಿಯವರು ಅನೌನ್ಸ್ ಮಾಡಿ ದೇವಸ್ಥಾನದ ನೌಕರರ ಮಕ್ಕಳು ಕಲೀಲಿಕ್ಕೆ ಒಂದಷ್ಟು ವಿದ್ಯಾರ್ಥಿ ನಿಧಿಯನ್ನು ಕೊಡಬೇಕು, ಇದೆಲ್ಲ ಕಲ್ಪನೆಯನ್ನು ಇಟ್ಕೊಂಡಿದ್ದಾರೆ. ಕಟೀಲು ದೇವಸ್ಥಾನದ ಇಬ್ಬರು ನೌಕರಿಗೂ ಹೋದ ವರ್ಷ ಅವರ ಮಕ್ಕಳು ಶಾಲೆ ಕಲೀಲಿಕ್ಕೆ ಸಾಮಾನ್ಯ ಸಂಗ್ರಹಣಾ ನಿಧಿಯಿಂದ ಹಣ ಬಂದಿದೆ. ಹೀಗೆ ಸಾಮಾನ್ಯ ಸಂಗ್ರಹಣಾ ನಿಧಿ ಉಪಯೋಗ ಆಗುವುದು. ಕಟೀಲು ದೇವಸ್ಥಾನದಲ್ಲಿ ನಾವು ಎರಡು ವರ್ಷ ಸಾಮಾನ್ಯ ಸಂಗ್ರಹಣಾ ನಿಧಿಯನ್ನು ಕಟ್ಟಲೇ ಇಲ್ಲ. ಯಾಕೆ ಅಂತ ಕೇಳಿದರೆ ನಮ್ಮ ದೇವಸ್ಥಾನದಲ್ಲಿ ಸೇವಿಂಗ್ಸ್ ಆಗಲಿಲ್ಲ. ಒಂದಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇವೆ, ಸೇವಾ ದರ ಪರಿಷ್ಕರಣೆ ಆಗದ್ರಿಂದ ಖರ್ಚು ಹೆಚ್ಚಾಗಿದೆ. ಈ ಎಲ್ಲ ಕಾರಣದಿಂದಾಗಿ ನಮ್ಮಲ್ಲಿ ಹಣವೇ ಉಳಿಲಿಲ್ಲ. ಒಂದು ಪೈಸೆ ನಾವು ಸಾಮಾನ್ಯ ಸಂಗ್ರಹಣಾ ನಿಧಿಗೆ ಹಣ ಕಟ್ಟಲಿಲ್ಲ. ಹೀಗಿರುವಾಗ ಸರ್ಕಾರ ಈ ಹಣವನ್ನು ತೆಗೆದುಕೊಳ್ತದೆ ಎನ್ನುವಂತಹ ಅಪಪ್ರಚಾರ ಮಾಡ್ತಾ ಇದ್ದಾರಲ್ಲ, ಅವರು ವಿಶೇಷವಾಗಿ ದೇವಸ್ಥಾನಕ್ಕೆ ಯಾರು ಭಕ್ತರು ಬರಬಾರ್ದು, ದೇವಸ್ಥಾನಕ್ಕೆ ಭಕ್ತರು ಹಣ ಹಾಕಬಾರ್ದು, ಹಣ ಹಾಕಿದರೆ ಅದರಿಂದ ಹಿಂದೂಗಳು ಬಲಿಷ್ಠರಾಗ್ತಾರೆ, ಹಿಂದೂಗಳು ಬಲಿಷ್ಠರಾದರೆ ನಮಗೆ ಅವರನ್ನು ಹತ್ತಿಕ್ಕುವುದು ಕಷ್ಟ, ಅದಕ್ಕೋಸ್ಕರ ಹಿಂದೂಗಳನ್ನು ಒಳಿಬೇಕೆನ್ನುವಂತಹ ಕುಹಕ ಬುದ್ಧಿ ಇರುವವರು ಮಾತ್ರ ಇದನ್ನು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ನಾನು ಮೊನ್ನೆ ಹೇಳಿದ ಹಾಗೆ ಧರ್ಮಸ್ಥಳ ಕ್ಷೇತ್ರದ ಕುರಿತಾಗಿ ಹೇಳುವಾಗ ಹೇಳಿದ್ದೇನೆ, ಕಟೀಲಿಗೆ ಮತ್ತು ಇನ್ನು ಮುಂದೆ ಬೇರೆ ಕ್ಷೇತ್ರಗಳಿಗೆ ಈ ರೀತಿಯಾಗಿ ಆಕ್ರಮಣ ಮಾಡ್ತಾ ಇದ್ದಾರೆ ಮಾಡ್ತಾರೆ ಅಂತ. ಅವರಿಗೆ ಕಟೀಲಿನ ಸೇವಾದರ ಪರಿ ಪರಿಷ್ಕರಣೆ ಪಟ್ಟಿ ಎನ್ನುವುದೇನುಂಟು ಅದನ್ನು ಕಟೀಲಿಗೆ ಆಕ್ರಮಣ ಮಾಡಲಿಕ್ಕೆ ಒಂದು ಮಾಧ್ಯಮ ಅಂತ ತಗೊಳ್ತಾ ಇದ್ದಾರೆ. ಇದೇ ಇಲ್ಲಿ ಆಗುವಂತಹ ವಿಶೇಷವಾದಂತಹ ಪಿತೂರಿ ಅಂತ ಹೇಳ್ತಾ, ಕಟೀಲು ದೇವಸ್ಥಾನದಲ್ಲಿ ಯಾಕೆ ಸೇವಾದರ ಪರಿಷ್ಕರಣೆ ಮಾಡಬೇಕು ಎನ್ನುವಂತಹ ವಿಷಯದ ಕುರಿತಾಗಿ ನಾನೀಗ ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಒಂದನೇದಾಗಿ ನಾವು ಸ್ಪಷ್ಟೀಕರಣ ಕೊಡಲಿಕ್ಕಿರುವುದು, ಸಿದ್ದರಾಮಯ್ಯ ಸರ್ಕಾರಕ್ಕೂ ಈ ಸೇವಾದರ ಪಟ್ಟಿಗೂ ಯಾವುದೇ ಸಂಬಂಧ ಇಲ್ಲ. ಇದು ಆಡಳಿತ ಮಂಡಳಿಯೇ ನಿರ್ಣಯ ತೆಗೆದುಕೊಂಡಂತಹ ವಿಚಾರ. ನಮ್ಮ ಕಾಯ್ದೆಯ ರೂಲ್ ತರ್ಟಿ ತ್ರೀ ಅದರಲ್ಲಿ ಒಂದು ಸಬ್ಸೆಕ್ಷನ್ ಅದರಲ್ಲಿ ಮೆನ್ಷನ್ ಆಗಿದೆ, ದೇವಸ್ಥಾನದಲ್ಲಿ ಆಗತಕ್ಕಂತಹ ಸೇವೆಗಳ ಸೇವಾದರ ನಿಗದಿಪಡಿಸುವುದು ಆಡಳಿತ ಮಂಡಳಿಯವರ ಹಕ್ಕು, ಅದಕ್ಕಿಂತ ಹೆಚ್ಚು ಜವಾಬ್ದಾರಿ ಅಂತ. ಈ ದೃಷ್ಟಿಯಿಂದಾಗಿ ಈಗ ನಾವು ಮುಂದಕ್ಕೆ ಹೋಗಿದ್ದೇವೆ. ಎರಡು ಸಾವಿರದ ಹದಿನೇಳರಲ್ಲೂ ಇದೇ ರೀತಿ ಅಪಪ್ರಚಾರ ಆಗಿದೆ.
ಎರಡು ಸಾವಿರದ ಹದಿನೇಳರಲ್ಲಿಯೂ ಇದೇ ರೀತಿ ಅಪಪ್ರಚಾರ ಆಗಿದೆ. ಆ ಸಂದರ್ಭದ ಅಪಪ್ರಚಾರಕ್ಕೆ ದೇವಸ್ಥಾನದಲ್ಲಿ ಸೇವೆ ಆಗುವುದಿಲ್ಲ, ಯಾರು ಸೇವೆ ಹಾಕಬೇಡಿ, ಇಂತಹ ವಿಶಿಷ್ಟವಾದಂತಹ ಒಂದಷ್ಟು ಅಪಪ್ರಚಾರವನ್ನು ಆಗಲೂ ಆಗಲೂ ಮಾಡಿದ್ದಾರೆ ಎರಡು ಸಾವಿರದ ಹದಿನೇಳರಲ್ಲಿ ಆರಂಭ ಆದದ್ದು. ಆದರೆ ವಿಚಿತ್ರ ಹೇಳಿದರೆ ಎರಡು ಸಾವಿರದ ಹದಿನೇಳರಲ್ಲಿ ಏನು ಹೇಳಿದ್ದಾರೆ, ಸ್ವಲ್ಪ ಮಟ್ಟಿನ ಸೇವಾ ಸಂಖ್ಯೆ ಕಡಿಮೆ ಆಗಿದ್ದು ಹೌದು. ಅದು ಒಮ್ಮೆ ಬರುವಾಗ ಅವರು ಬಂದಿರ್ತಾರೆ, ಇಲ್ಲಿ ಅಲ್ಲಿಯ ದರ ಗೊತ್ತಿರೋದಿಲ್ಲ. ಮತ್ತು ಒಂದು ವಿಷಯ ಹೇಳಿದರೆ, ಸೇವಾ ದರ ಪಟ್ಟಿಯನ್ನು ನೋಡಿಕೊಂಡು ಸೇವೆಗಾಗಿ ಸಿದ್ಧರಾಗಿ ಬರುವುದು ಕಡಿಮೆ. ಇಲ್ಲಿ ಬಂದ ಮೇಲೆ ಸೇವಾ ಲಿಸ್ಟ್ ನೋಡಿಕೊಂಡು ಹಣ ತೆಗೆಯೋರು ಹೆಚ್ಚಿರುವುದು. ಕೆಲವರು ಮಾತ್ರ ಕಾಯಂ ಬರುವವರು ಮಾತ್ರ ನೋಡ್ತಾರೆ, ಅವರಲ್ಲಿ ಆ ಸಮಯದಲ್ಲಿ ಹಣ ಇರುವುದಿಲ್ಲ, ಇನ್ನೊಂದು ಸಲ ಬಂದು ಆ ಸೇವೆಯನ್ನು ಕೊಡ್ತಾರೆ. ಒಟ್ಟು ದೇವರಿಗೆ ಸೇವೆ ಏನೂ ಕಡಿಮೆ ಆದದ್ದು ನಮಗೆ ಉದಾಹರಣೆಯಾಗಿ ಸಿಗಲಿಲ್ಲ. ಈಗ ನಿಮಗೆ ಗೊತ್ತಿದ್ದ ಹಾಗೆ ಕಟೀಲು ದೇವಸ್ಥಾನದಲ್ಲಿ ಸೇವಾ ದರ ಪರಿಷ್ಕರಣೆ ಆದದ್ದು ಎರಡು ಸಾವಿರದ ಹದಿನೇಳು ಏಪ್ರಿಲ್ ಒಂದರ ಒಂದರಂದು ಹೇಳಿದರೆ ಲೆಕ್ಕ ಹಾಕಿ ಅಲ್ಲಿಂದ ಇಂದಿನವರೆಗೆ ನೀವು ಇದು ಲೆಕ್ಕ ಹಾಕಿದರೆ ಒಟ್ಟು ಎಂಟೂವರೆ ವರ್ಷ ಆಯಿತು. ಎಂಟೂವರೆ ವರ್ಷದ ಬಳಿಕ ನಾವು ಸೇವಾ ದರವನ್ನು ಪರಿಷ್ಕರಣೆ ಮಾಡ್ತಾ ಇದ್ದೇವೆ. ಎಂಟೂವರೆ ವರ್ಷಗಳಲ್ಲಿ ಎಲ್ಲ ಸ್ವತ್ತುಗಳಿಗೂ ಗಣನೀಯವಾಗಿ ಏರಿಕೆಯಾದದ್ದು ನಿಮ್ಗೆ ಗೊತ್ತಿರ್ಬೋದು, ಯಾವುದಕ್ಕೂ ಕಡಿಮೆ ಇಲ್ಲ. ಆ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ಬರತಕ್ಕಂತಹ ತೆಂಗಿನಕಾಯಿ ದರ ಹನ್ನೆರಡು ರೂಪಾಯಿ. ಈಗ ನಮ್ಮ ದೇವಸ್ಥಾನ ಈಗ ಟೆಂಡರ್ ಉಂಟು, ಟೆಂಡರ್ ನಾಳೆ ಮುಗಿದ ಮೇಲೆ ಜಾಸ್ತಿ ಆಗ್ತದೆ. ಈಗ ಹೇಳಿದರೆ ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ಉಂಟು. ಈಗ ನಮಗೆ ಬರುವ ತೆಂಗಿನಕಾಯಿದ್ದು ಮೂವತ್ತ ಮೂರು ರೂಪಾಯಿ ತೊಂಬತ್ತು ಪೈಸೆ ನಮಗೆ ಬರತಕ್ಕಂಥ ತೆಂಗಿನಕಾಯಿ. ಹೀಗೆ ಇಷ್ಟು ವ್ಯತ್ಯಾಸಗಳನ್ನು ಇರತಕ್ಕಂತಹ ಸಂದರ್ಭದಲ್ಲಿ ನಾವು ಸೇವೆಯನ್ನು ಮಾಡಬೇಕು. ನಮ್ಗೆ ಗೊತ್ತಿದ್ದ ಹಾಗೆ ಪ್ರಸಿದ್ಧವಾದಂತಹ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಆಶ್ಲೇಷ ಬಲಿ ಸೇವೆ ಇದೆ. ಏನು ಕೊಡ್ತಾರೆ? ಒಂದು ತೆಂಗಿನಕಾಯಿ ಹಿಂದಕ್ಕೆ ಕೊಡ್ತಾರೆ, ನಮ್ಗೆ ಕಾಣೋದಷ್ಟೇ. ಎಷ್ಟು ರೇಟ್ ಇದೆ ಅದಕ್ಕೆ? ಆರುನೂರು ರೂಪಾಯಿ ಇದೆ, ಸ್ವಲ್ಪ ಹೆಚ್ಚು ಕಮ್ಮಿ ಇರ್ಬೋದು, ನಂಗೆ ಕರೆಕ್ಟ್ ಫಿಗರ್ ಗೊತ್ತಿಲ್ಲ. ನಮ್ಮಲ್ಲಿ ಒಂದು ದುರ್ಗಾ ನಮಸ್ಕಾರ ಇದೆ. ಆ ದುರ್ಗಾ ನಮಸ್ಕಾರದಲ್ಲಿ ದುರ್ಗಾ ನಮಸ್ಕಾರ ಹಿಂದಿಂದ ಬಂದಂತಹ ನಮ್ಮ ಪರಂಪರೆಯ ಹಾಗೆ ಸಂಪ್ರದಾಯದಂತೆ ದುರ್ಗಾ ನಮಸ್ಕಾರಕ್ಕೆ ಎರಡು ಜನರ ಊಟ ಹಾಕಬೇಕು. ಒಬ್ಬ ದುರ್ಗಾ ನಮಸ್ಕಾರ ಮಾಡೋದಾದರೆ ಅವನ ಲೆಕ್ಕದಲ್ಲಿ ಎರಡು ಜನರಿಗೆ ಊಟ ಹಾಕಬೇಕು. ಆಮೇಲೆ ಅವನ ಲೆಕ್ಕದಲ್ಲಿ ಸೇವೆ ಆಗ್ತದೆ, ಸೇವಾ ಬಟವಾಡೆ ಇರ್ತದೆ. ಆಮೇಲೆ ಅವನಿಗೆ ಕೊಡುವಂತಹದ್ದು ಪ್ರಸಾದ ಏನು ಕೇಳಿದರೆ ಒಂದು ತೆಂಗಿನಕಾಯಿ, ಎರಡು ಬಾಳೆಹಣ್ಣು, ಆಮೇಲೆ ಒಂದು ಕುಂಕುಮದ ಕಟ್ಟು, ಇದನ್ನೊಂದು ಐದು ರೂಪಾಯಿ ತೊಟ್ಟೆಲ್ಲ ಕೊಡ್ತೇವೆ. ಆಗ ಒಂದು ದುರ್ಗಾ ನಮಸ್ಕಾರದ ದರ ಎಷ್ಟಾಯ್ತು ಲೆಕ್ಕ ಹಾಕಿ. ಅರವತ್ತು ರೂಪಾಯಲ್ಲಿ ಇದೆಲ್ಲವೂ ಮಾಡಲಿಕ್ಕೆ ಆಗ್ತದಾ? ಹೂವಿನ ಪೂಜೆ ಹೇಳುದು ನಾವು ನೂರಿಪ್ಪತ್ತು ರೂಪಾಯಿ ಇದ್ದ ಹೂವಿನ ಪೂಜೆ ಏನು ದೊಡ್ಡ ನಮ್ಮ ಆಪಾದನೆ. ಹೂವಿನ ಪೂಜೆ ನೂರಿಪ್ಪತ್ತು ರೂಪಾಯಿ ಇದ್ದದ್ದನ್ನು ಇನ್ನೂರಿಪ್ಪತ್ತು ರೂಪಾಯಿ ಮಾಡಿದ್ದಾರೆ. ಹೂವಿನ ಪೂಜೆ ಮಾಡಿಸುವುದಾದರೆ ಮೂರು ಜನರ ಆರಾಧನೆಯ ಅವರ ಲೆಕ್ಕ ಅವರ ಲೆಕ್ಕದಲ್ಲಿ ಆಗಬೇಕು ಅಂತ ದೇವಸ್ಥಾನದ ನಿಯಮ. ಹಿಂದಿನ ಬಂದಂತಹ ಎಲ್ಲ ಸೇವಾದರ ಪಟ್ಟಿಗಳಲ್ಲೂ ಹಾಗೇ ಇರುವತಕ್ಕದ್ದು. ಈ ಸಲವೂ ನಾವು ಅಂತಹ ಸೇವಾದರ ಪಟ್ಟಿಯನ್ನೇ ಸಿದ್ಧಪಡಿಸಿದ್ದು. ಇದರಲ್ಲಿ ಭಕ್ತಾದಿಗಳಿಗೆ ಸ್ವಲ್ಪ ಹಣ ಕಡಿಮೆ ಮಾಡಲಿಕ್ಕೆ ನಾವು ಬುದ್ಧಿವಂತಿಕೆ ಮಾಡಿದ್ದೇವೆ.
ಲಡ್ಡು ಬದಲು ಲಡ್ಡು ಕಟ್ಟುವಂತಹ ಮಜೂರಿ ಉಳಿತದೆ ಅಂತ ಅದು ಮನೋಹರ ಅಂತ ಪ್ರಸಾದ ಹಾಕ್ತಾ ಇದ್ದೇವೆ. ಆಗ ಒಂದು ಸ್ವಲ್ಪ ಒಂದು ರೂಪಾಯಿ ಆದರೆ ಒಂದು ರೂಪಾಯಿ, ಎರಡು ರೂಪಾಯಿ ಆದರೆ ಎರಡು ರೂಪಾಯಿ, ಇದು ಭಕ್ ಭಕ್ತರಿಗೆ ಉಳಿತದೆ ಅನ್ನುವಂತಹ ದೃಷ್ಟಿಯಿಂದ ನಾವು ಕಡಿಮೆ ಮಾಡಿದ್ದೇವೆ. ಮೂರು ಜನರ ಆರ ಆರಾಧನೆಗೆ ಅಂತ ಐವತ್ತು ರೂಪಾಯಿ ಇಟ್ಟಿದ್ದೇವೆ. ಮೂರು ಜನರ ಊಟ ಐವತ್ತು ರೂಪಾಯಲ್ಲಿ ಆಗುವುದಿಲ್ಲ, ನಮ್ಗೆ ಗೊತ್ತುಂಟು, ನಿಮಗೂ ಗೊತ್ತುಂಟು. ಆದರೆ ನಾವು ಫುಲ್ ಮೀಲ್ಸ್ ನಮ್ಮಲ್ಲಿ ಕೊಡುವಂಥದ್ದು ಎರಡು ಹೊತ್ತು ಪಾಯಸದ ಊಟ. ಮೂರು ಜನರ ಊಟ ಐವತ್ತು ರೂಪಾಯಲ್ಲಿ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಾವು ಇಟ್ಟದ್ದು ಐವತ್ತು ರೂಪಾಯಿ. ಯಾಕೆಂದರೆ ಒಂದು ಆ ಕ್ರಮ ಮುಂದುವರಿಯಲಿ, ಅಷ್ಟೇ ಹಣ ಬೇಕು ಅಂತ ಲೆಕ್ಕದಲ್ಲಿ ಹಾಕಿದ್ದಲ್ಲ ನಾವು. ಮೊದಲು ನಮ್ಮ ದೇವಸ್ಥಾನಕ್ಕೆ ಬರೋ ಪ್ಲಾಸ್ಟಿಕ್ ತೊಟ್ಟೆ ಬರ್ತಿತ್ತು, ಅದು ಇಪ್ಪತ್ತೈದರಿಂದ ಮೂವತ್ತು ಪೈಸೆಯಲ್ಲಿ ಸಿಗ್ತಿತ್ತು ಒಂದು ತೊಟ್ಟೆ. ಈಗ ಆಗಲ್ಲ, ಐದು ರೂಪಾಯಿ ಆರು ರೂಪಾಯಿ ಬೇಕು ಒಂದು ತೊಟ್ಟೆಗೆ. ಆ ಹಣ ಎಲ್ಲಿಂದ ಬರಬೇಕು? ಸೇವೆಯಿಂದಲೇ ಬರಬೇಕು. ಮೊದಲು ನಾವು ಕಟ್ಟಿಗೆಯಲ್ಲಿ ಅಡುಗೆ ಮಾಡ್ತಿದ್ದೆವು, ಪ್ರತಿಯೊಂದು ಮಾಡ್ತಿದ್ದೆವು. ಕಟ್ಟಿಗೆ ಅರಣ್ಯವನ್ನು ಉಳಿಸಬೇಕೆನ್ನುವಂತಹ ದೃಷ್ಟಿಯಿಂದಾಗಿ ಹೋರಾಟ ಆಗುವಾಗ ಕಟ್ಟಿಗೆಯನ್ನು ಆದಷ್ಟು ಕಡಿಮೆ ಮಾಡಿ ಹೇಳೋದಕ್ಕೆ ನಾವು L P G gas use ಮಾಡಿ ಮಾಡಲಿ ಶುರು ಮಾಡಿದ್ದೆವು. ಅದು ಅದಕ್ಕೆ ನೂರು ರೂಪಾಯಿ ಇದ್ದರೆ ಅದಕ್ಕೆ ಮುನ್ನೂರು ರೂಪಾಯಿ ಹೆಚ್ಚಾಗ್ತದೆ, ಮುನ್ನೂರು ರೂಪಾಯಿಯ ಮೇಲೆ ಆಗ್ತದೆ. ಈ ಖರ್ಚನ್ನು ನಾವು ಹೊಂದಿಸಿಕೊಳ್ಬೇಕು. ಆ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ದೇವಸ್ಥಾನದ ಕರೆಂಟ್ ಬಿಲ್ ಹತ್ತೊಂಬತ್ತು ಲಕ್ಷ ಬರ್ತಿತ್ತು, ಈಗ ನಲವತ್ತೇಳು ಲಕ್ಷ ಬರ್ತದೆ. ಇದನ್ನು ತುಂಬಿಸಬೇಕು. ಇದಕ್ಕಿಂತ ಹೆಚ್ಚಾಗಿ ದೇವಸ್ಥಾನದ ಸಂಬಳ, ಈ ಸಂಬಳ ಎನ್ನುವಂಥದ್ದು ತುಂಬ. ಈಗ ನಾವು ಇನ್ನೊಂದು ಕರೆಂಟ್ ಹೇಳುವಾಗ ಇನ್ನೊಂದು ಹೇಳಿದ್ರೆ, ಆ ಸಂದರ್ಭದಲ್ಲಿ ಡೀಸೆಲ್ಗೆ ಮೂವತ್ತ್ಮೂರು ರೂಪಾಯಿ ಹದಿನಾರು ಪೈಸೆ ಇತ್ತು. ನಾನು ಗೂಗಲಲ್ಲಿ ತೆಗೆದಂಥ ಇದು ಮೂವತ್ತ್ಮೂರು ರೂಪಾಯಿ ಹದಿನಾರು ಪೈಸೆ ಇತ್ತು. ಈಗ ತೊಂಬತ್ತು ರೂಪಾಯಿ ಹದಿನೇಳು ಪೈಸೆ ಇದೆ. ಡೀಸೆಲ್ ನಮ್ಮ ಇದಕ್ಕೆ ಜನರೇಟರ್ಗೆ ಬೇಕು, ಕರೆಂಟ್ ಹೋದರೆ ಜನರೇಟರ್ ಬೇಕು, ಅದರಿಂದಾಗಿ ನಮ್ಮ ಕೆಲಸ ಮಾಡ್ತೇವೆ. ಇಂತಹ ಹೆಚ್ಚು ಕಮ್ಮಿಗಳು ಇದ್ದದನ್ನು ನಾವು ಸರಿಪಡಿಸುವುದು ಹೇಗೆ, ಇದರ ಹೊಂದಾಣಿಕೆ ಹೇಗೆ? ನಮಗೆ ಕೆಲವು ಉದಾಹರಣೆಯನ್ನು ನಾನು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ನಾವು ತೆಂಗಿನಕಾಯಿ ನಾನು ಆಗಾಗಲೇ ಹೇಳಿದಾಗೆ ಹನ್ನೆರಡು ರೂಪಾಯಿ ಇದ್ದದ್ದು ಮೂವತ್ತ ಮೂರು ರೂಪಾಯಿ ಐವತ್ತು ಪೈಸೆ. ಸೋನಾ ಮಸೂರಿ ಅಕ್ಕಿಗೆ ಮೂವತ್ತು ರೂಪಾಯಿ ಇದ್ದದ್ದು ಐವತ್ತು ರೂಪಾಯಿ ತೊಂಬತ್ತೈದು ಪೈಸೆಗೆ ಬಂದಿದೆ. ಅದೇ ರೀತಿಯಾಗಿ ಅರಳು ಹುಡಿ ನಲವತ್ತ್ಮೂರು ರೂಪಾಯಿದು ತೊಂಬತ್ತೊಂಬತ್ತು ರೂಪಾಯಿ. ಗ್ಯಾಸನ್ನು ಈಗಾಗಲೇ ಹೇಳಿದೆ ನಾನು, ನಾಲ್ನೂರ ಮೂವತ್ತಾರು ರೂಪಾಯಿಗೆ ತುಪ್ಪ ಸಿಗ್ತಿತ್ತು. ಈಗ ತುಪ್ಪ ನಮ್ಮ ಖರ್ಚು ಹೆಚ್ಚಿದೆ, ಅದಕ್ಕೆ ಆರುನೂರ ಎಂಬತ್ತು ರೂಪಾಯಿ ತುಪ್ಪದ ಖರ್ಚಾಗಿದೆ. ಹೀಗೆ ಒಂದೊಂದು ಈಗ ತೆಂಗಿನಕಾಯಿ ಹುಡಿಬೇಕು ಪಂಚಕಜ್ಜಾಯಕ್ಕೆ ನೂರಿಪ್ಪತ್ತು ರೂಪಾಯಿ ಕೆ ಜಿ ಸಿಗ್ತದೆ, ಈಗ ಮುನ್ನೂರ ಅರವತ್ತು ರೂಪಾಯಿ, ಕರೆಕ್ಟ್ ತ್ರಿಬಲ್. ಹಾಗಿರುವಾಗ ನಮ್ಮ ಖರ್ಚು ವೆಚ್ಚಗಳನ್ನು ಸರಿದೂಗಿಸುವುದು ಹೇಗೆ ಎನ್ನುವುದನ್ನು ನಾವು ಯೋಚನೆ ಮಾಡಲೇಬೇಕು. ಆ ಖರ್ಚು ವೆಚ್ಚಗಳನ್ನು ನೋಡಲಿಕ್ಕೆ ಹೋದರೆ ಅದಕ್ಕಿಂತ ನಿಮಗೆ ಅದನ್ನು ಹೇಳಿದರೆ ನಿಮಗೆ ತುಂಬ ಒಂದು ನಾವು ಮಾಡಿದ್ದು ಸರಿ ಅಂತ ಕಾಣುವಷ್ಟು ಖರ್ಚು ವೆಚ್ಚಗಳಿವೆ.
ನೋಡಿ, ದೇವಳದ ಆದಾಯ ಎರಡು ಸಾವಿರದ ಹದಿನಾರರಲ್ಲಿ ಇಪ್ಪತ್ತ ಮೂರು ಲಕ್ಷ ತೊಂಬತ್ತೊಂದು ಸಾವಿರ ಈಗ ಮೂವತ್ತಾರು ಲಕ್ಷ ಆಗಿದೆ, ಹೌದು. ಆದರೆ ದೇವಳದ ಖರ್ಚು ಹದಿನೆಂಟು ಲಕ್ಷ ಎಂಬತ್ತೆಂಟು ಸಾವಿರ ಇದ್ದದ್ದು ಈಗ ಮೂವತ್ತೆರಡು ಲಕ್ಷ ಮೂವತ್ತು ಇಪ್ಪತ್ತೊಂಬತ್ತು ಸಾವಿರ. ಅದರಲ್ಲಿ ಅನ್ನದಾನದ ಖರ್ಚು ಎರಡು ಕೋಟಿ ಹದಿನೆಂಟು ಲಕ್ಷ ಇದ್ದದ್ದು ಐದು ಲಕ್ಷ ಐದು ಕೋಟಿ ನಲವತ್ತೊಂದು ಲಕ್ಷ ಈಗಿನ ಖರ್ಚು. ಅದೇ ರೀತಿಯಾಗಿ ನಮ್ಮ ಒಳಾಂಗಣ ಸಿಬ್ಬಂದಿ ಅಲ್ಲ ಹೊರಾಂಗಣ ಸಿಬ್ಬಂದಿ ನೂರ ಇಪ್ಪತ್ತೆಂಟು ಇದ್ದದ್ದು ನೂರ ಎಪ್ಪತ್ತ ಮೂರಾಗಿದೆ. ಮೂರು ಕೋಟಿ ತೊಂಬತ್ತಾರು ಲಕ್ಷ ಐವತ್ತ ನಾಲ್ಕು ಸಾವಿರದ ನಾನ್ನೂರ ಎಂಬತ್ನಾಲ್ಕು ರೂಪಾಯಿ ಎರಡು ಸಾವಿರದ ಹದಿನೇಳರಲ್ಲಿ ನಮಗೆ ಸಂಬಳಕ್ಕಾಗಿ ಖರ್ಚಾದರೆ ಈಗ ಆರು ಕೋಟಿ ಮೂವತ್ತ ನಾಲ್ಕು ಲಕ್ಷ ನಲವತ್ತೆಂಟು ಸಾವಿರದ ಮುನ್ನೂರ ತೊಂಬತ್ನಾಲ್ಕು, ಸಾಮಾನ್ಯ ಡಬಲ್ ಆಗಿದೆ. ಅದೇ ಶಾಲೆದ್ದು ನೀವು ನೋಡಿದರೆ ಮೂರು ಕೋಟಿ ಅರವತ್ತೊಂದು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ನಾಲ್ನೂರ ಅರವತ್ತ ಮೂರು ಇದ್ದದ್ದು ಈಗ ಈಗಾಗಲೇ ಹೇಳಿದ್ದಾರೆ ಹತ್ತು ಕೋಟಿ ಒಂದು ಲಕ್ಷಕ್ಕೆ ನಿಂತಿದೆ. ಇದನ್ನು ಸರಿದೂಗಿಸುವುದು ಎಲ್ಲಿಂದ ನಾವು? ಇಂತಹ ಖರ್ಚು ವೆಚ್ಚಗಳನ್ನು ನಾವು ತುಂಬಿಸುವುದು ಹೇಗೆ? ಶಾಲಾ ಸಿಬ್ಬಂದಿಗೆ ಗರಿಷ್ಠ ವೇತನ ಇದ್ದದ್ದು ಎರಡು ಸಾವಿರದ ಹದಿನೇಳಕ್ಕೆ ಅರವತ್ತು ರೂಪಾಯಿ ಅರವತ್ತು ಸಾವಿರದ ಇನ್ನೂರ ಅರವತ್ತೆಂಟು, ಈಗ ಒಂದು ಲಕ್ಷ ಐವತ್ತೇಳು ಸಾವಿರದ ಎಂಟುನೂರ ಇಪ್ಪತ್ತೆರಡು ರೂಪಾಯಿ ಸಂಬಳ ಆಗಿದೆ. ಇದು ಆರನೇ ವೇತನ ಆಯೋಗದ ರೀತಿಯಲ್ಲಿ ನಾವು ಸಂಬಳ ಕೊಡ್ತೇವೆ. ನಮ್ಮ ಇದರ ಕಾನೂನು ಪ್ರಕಾರ ಸರ್ಕಾರದಲ್ಲಿ ಅನುದಾನಿತ ಶಿಕ್ಷಣ ಸಂಸ್ಥೆಗಳಿಗೆ ಕೊಡುವಷ್ಟು ಕೊಡಬೇಕು ಎನ್ನುವಂಥದ್ದು ಒಂದು ಕಾಯ್ದೆ ಮಾಡಿದ್ದಾರೆ. ಅದು ಏಳನೇ ವೇತನ ಆಗುವಾಗ ಇದು ಎರಡು ಲಕ್ಷಕ್ಕೆ ಹೋಗ್ತದೆ. ಈ ಪರಿಸ್ಥಿತಿಯಲ್ಲಿ ದೇವಸ್ಥಾನದ್ದೇ ಇರಲಿ, ದೇವಸ್ಥಾನ ತೆಗೆದರೂ ಸಹ ನೀವು ದೇವಸ್ಥಾನದವರ ಒಬ್ಬನ ನಮ್ಮ ಶಾಲೆದ್ದು ಇನ್ನು ಗೂಡ್ರು ಡಿ ಗ್ರೂಪ್ ತೆಗೆದರೆ ನಾವು ಇಪ್ಪತ್ತೇಳು ಸಾವಿರ ರೂಪಾಯಿ ಈಗ ಅರವತ್ತೊಂಬತ್ತು ಸಾವಿರ ಸಂಬಳ ಆಗಿದೆ ಡಿ ಗ್ರೂಪ್ ನೌಕರರು ಶಾಲೆಯಲ್ಲಿ ಇರುವವರು. ದೇವಸ್ಥಾನದಲ್ಲಿ ಇರುವವರದ್ದು ಸಹ ಮೊದಲು ಗರಿಷ್ಠ ವೇತನ ಮೂವತ್ತೆರಡು ಸಾವಿರ ಇದ್ದದ್ದು ಹೊರಾಂಗಣದ, ಈಗ ಎಂಬತ್ತೊಂದು ಸಾವಿರ ಆಗಿದೆ. ಒಳಾಂಗಣ ಬರುವುದಿಲ್ಲ, ಒಳಾಂಗಣಿಗೆ ಸೇವಾ ಕಮಿಷನ್ ಸಿಗುವಂಥದ್ದು. ಹೊರಾಂಗಣ ನೌಕರಿಗೆ ಮೂವತ್ತೆರಡು ಸಾವಿರದ ನೂರ ಎಂಬತ್ತ ಮೂರು ಗರಿಷ್ಠ ವೇತನ ಇದ್ದ ವ್ಯಕ್ತಿಗೆ ಈಗ ಎಂಬತ್ತೊಂದು ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಆಗಿದೆ. ಈ ಎಲ್ಲ ಖರ್ಚು ವೆಚ್ಚಗಳನ್ನು ನಾವು ತುಂಬಿಸುವುದು ಹೇಗೆ? ಅದರ ಒಟ್ಟಿಗೆ ದೇವಸ್ಥಾನದ ಅಭಿವೃದ್ಧಿ. ಈಗ ನೀವು ಎರಡು ಸಾವಿರದ ಹದಿನೇಳಕ್ಕೆ ಸನತ್ ಕುಮಾರ್ ಶೆಟ್ಟಿ ಅವರು ಚಾರ್ಜ್ ತಗೊಂಡಿದ್ದಾರೆ, ವಾಸ್ತವಾಸನರು ಮತ್ತು ಅವರು ಸೇರಿ ದೇವಸ್ಥಾನದ ಅಭಿವೃದ್ಧಿಯನ್ನು ನೀವೇ ನೋಡ್ತಾ ಇದ್ದೀರಿ. ಅಭೂತಪೂರ್ವವಾಗಿ ಕಟೀಲಿನ ಅಭಿವೃದ್ಧಿ ನಡೀತಾ ಉಂಟು. ಎರಡು ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ಅಭಿವೃದ್ಧಿ ಒಂದು ಕೋಟಿ ಹತ್ತು ಲಕ್ಷದ ಎಂಬತ್ತಾರು ಸಾವಿರದ ಏಳ್ನೂರ ತೊಂಬತ್ತ ಮೂರು ರೂಪಾಯಿ ಆಗಿದ್ರೆ ಈಗ ಮೂರು ಕೋಟಿಗಿಂತಲೂ ಹೆಚ್ಚು ನಾವು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದೇವೆ. ಸರ್ಕಾರ ಇದು ಇಲಾಖೆಯಿಂದ ಅನುಮತಿ ಬರುವುದು ನಿಧಾನ ಆಗುವುದರಿಂದ ಇಲ್ಲಾಂದ್ರೆ ಏಳೆಂಟು ಕೋಟಿ ಕೆಲಸ ಮಾಡಲಿಕ್ಕೂ ನಮ್ಮಲ್ಲಿ ಬೇಕಾದಂತಹ ಯೋಜನೆಗಳು ನಾವು ಇಟ್ಟುಕೊಂಡೇ ಆ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಹೀಗೆ ಇಷ್ಟೆಲ್ಲ ನಾವು ಮಾಡುವಾಗ ಅದಕ್ಕೆ ಇದು ಸಾಮಾನ್ಯವಾಗಿ ಆ ಖರ್ಚು ಎನ್ನುವುದು ಆಗಲೇಬೇಕು, ಸಹಜ ಪ್ರಕ್ರಿಯೆ ಅದು. ಸಾಮಗ್ರಿಗಳ ಖರ್ಚು ಹೆಚ್ಚಾಗಿದೆ. ನೀನು ಈಗಾಗಲೇ ಹೇಳಿದ ಹಾಗೆ ಕೆಲವೆಲ್ಲ ಅದರಲ್ಲಿ ಊಟ ಹಾಕಬೇಕು ಅಂತ ಉಂಟು, ಅದರ ಖರ್ಚು ಹೆಚ್ಚಾಗಿದೆ. ಆದರೂ ನಾವು ಅದನ್ನು ಕಡಿಮೆಯಲ್ಲಿ ತೋರಿಸ್ತಾ ಇದ್ದೇವೆ. ಮೊದಲು ಇಲ್ಲದೇ ಇರುವಂತಹ ಸೆಕ್ಯೂರಿಟಿ ಅನ್ನುವಂಥ ಒಂದು ಹೊಸದಾದಂತಹ ವ್ಯವಸ್ಥೆ ಮಾಡಬೇಕಾದಂಥ ಅನಿವಾರ್ಯತೆ ಬಂತು. ಮೊದಲು ಇರಲೇ ಇಲ್ಲ ಸೆಕ್ಯೂರಿಟಿ ಅನ್ನುವಂಥ ಒಂದು ಕಾನ್ಸೆಪ್ಟೇ ಇರಲಿಲ್ಲ. ಆ ಚೆಕ್ಕಿಂಗ್, ಆ ಫೈರ್ ಇಂಜಿನ್ ಅದು ಯಾವುದಿಲ್ಲ. ಅದಂತಹ ಖರ್ಚುಗಳು ಈಗ ತುಂಬ ಆಗಿದೆ. ದೇವಸ್ಥಾನದಲ್ಲಿ ಸ್ವಚ್ಛತೆಗೆ ನಾವು ತುಂಬ ಆದ್ಯತೆ ಕೊಡ್ತಾ ಇದ್ದೇವೆ. ಸಿ ಸಿ ಟಿ ವಿ ಎನ್ನುವಂಥದ್ದು, ಸಿ ಸಿ ಕ್ಯಾಮರಾ ಎನ್ನುವುದು ಹೊಸ ಕಾನ್ಸೆಪ್ಟ್, ಅದನ್ನು ಜಾರಿಗೆ ಮಾಡಿದ್ದೇವೆ. ಈ ಎಲ್ಲ ವ್ಯವಸ್ಥೆಗಳು ನಮ್ಮಲ್ಲಿ ಇರುವಾಗ ಖರ್ಚು ವೆಚ್ಚ ಹೆಚ್ಚಾಗಿದೆ. ಹಾಗಾದ್ರೆ ಇನ್ಕಮ್ ಬರಲಿಕ್ಕೆ ನಾವೇನಾದರೂ ಬೇರೆ ಇದು ಮಾಡಿದ್ದೇವೆ ಹೇಳಿದ್ರೆ ಪಾರ್ಕಿಂಗ್ ಅಂತೇಳಿ ನಾವು ಆಡಳಿತ ಮಂಡಳಿ ಕಮಿಷನರ್ನ ನಿರ್ದೇಶನ ಮೇರೆಗೆ ನಾವು ಒಂದು ಏಲಂ ಮಾಡಲಿಕ್ಕೆ ಮಾಡಿದ್ದೇವೆ. ಆದರೆ ನಮಗೆ ಅದು ಬೇಡ ಅಂತ ಖಂಡಿತ ಅದನ್ನು ಹಿಂದಕ್ಕೆ ಪಡ್ಕೊಂಡಿದ್ದೇವೆ. ಪಾರ್ಕಿಂಗ್ ಫೀ ಈಗ ಪುನಃ ಅರವತ್ತು ಸೆನ್ಸು ನಾವು ಪಾರ್ಕಿಂಗನ್ನು ನಾವೊಂದು ಐವತ್ತು ಲಕ್ಷ ರೂಪಾಯಲ್ಲಿ ಮಾಡಿದ್ದೇವೆ. ಆದರೂ ಪಾರ್ಕಿಂಗ್ ಫೀಸ್ ತಗೊಳ್ಳೋದಿಲ್ಲ ನಾವು. ಶೌಚಾಲಯ, ಇಷ್ಟು ಕ್ಲೀನಾದ ಶೌಚಾಲಯ ನಿಮಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಎಲ್ಲಿಯೂ. ಆ ಶೌಚಾಲಯವು ಎಲ್ಲರ ಉಪಯೋಗಕ್ಕೆ ಫ್ರೀ. ಚಪ್ಪಲಿ ಸ್ಟ್ಯಾಂಡಿಗೆ ನಾವು ಒಂದು ಚಪ್ಪಲಿಗೆ ಎರಡು ರೂಪಾಯಿ ಹಾಕಿ ತಗೊಂಡು ನಾವು ಏಲಂ ಮಾಡಿ ಕೊಡ್ತಾ ಇದ್ದೆವು. ಈಗ ಚಪ್ಪಲಿ ಸ್ಟ್ಯಾಂಡಿಯು ಫ್ರೀಯೇ, ಏನೂ ಒಂದು ರೂಪಾಯಿ ಯಾರಿಗೂ ನಾವು ಕೊಡಲಿಕ್ಕಿಲ್ಲ. ಈ ರೀತಿಯಾಗಿ ನಾವು ದೇವಸ್ಥಾನದಿಂದ ಮೇಂಟೈನ್ ಮಾಡ್ತಾ ಇದ್ದೇವೆ. ಹೀಗಿರುವಾಗ ಈ ಖರ್ಚು ವೆಚ್ಚಗಳನ್ನು ತುಂಬಿಸಲಿಕ್ಕೆ ನಮಗಿರತಕ್ಕ ದಾರಿ ಯಾವುದು? ಮೊದಲಾದರೆ ದೇವಸ್ಥಾನಕ್ಕೆ ಒಂದಷ್ಟು ಜಮೀನು ಅಂತಿತ್ತು, ಆ ಜಮೀನೆಲ್ಲ ಈಗ ಹೋಗಿದೆ, ಜಮೀನಿಲ್ಲ. ನಮ್ಮಿಂದ ಹೋದ ಜಮೀನನ್ನು ತಗೊಳ್ಳಿಕ್ಕೆ ಹಣ ಕೊಟ್ಟು ತಗೊಳ್ಬೇಕಾದಂತಹ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಹಾಗಾಗಿ ಈಗ ಬಂದ್ ಭಕ್ ಬಂದ ಭಕ್ತಾದಿಗಳ ಆದಾಯ ದೇಣಿಗೆ ಬಿಟ್ಟರೆ ಬೇರೆ ಇಲ್ಲ ನಮಗೆ. ಆ ದೇಣಿಗೆಯನ್ನು ಉಪಯೋಗಿಸಿಕೊಂಡೇ ನಾವು ಇದು ಎಲ್ಲ ಇಂಪ್ರೂವ್ಮೆಂಟ್ ಮಾಡಬೇಕು. ಆ ದೇಣಿಗೆ ಹೇಗೆ ಬರ್ತದೆ ಹೇಳಿದರೆ ಒಂದು ಸ್ವಲ್ಪ ಹುಂಡಿಯಲ್ಲಿ ಹಾಕಿ ಬರ್ತದೆ, ಮತ್ತು ಸ್ವಲ್ಪ ಮಹಾನುಭಾವರು ಸ್ವಲ್ಪ ಹಣ ಇದ್ದವರು ಅನ್ನದಾನ ಇತ್ಯಾದಿಗಳು ಕೊಡೋದ್ರಿಂದ ಬರ್ತದೆ. ಅದು ಬಿಟ್ಟರೆ ಈ ಸೇವೆಗಳ ಹಣದಿಂದ ಬರ್ತದೆ. ಹೆಚ್ಚಾಗಿ ನಮ್ಮ ದೇವಸ್ಥಾನಕ್ಕೆ ಆದಾಯ ಬರೋದು ಸೇವೆಗಳಿಂದ. ಆ ಸೇವಾದರ ನಷ್ಟಕ್ಕೆ ಹೋದರೆ ದೇವಸ್ಥಾನವನ್ನು ಸರಿದೂಗಿಸಲಿಕ್ಕೆ, ನಾವು ಖರ್ಚನ್ನು ಸರಿದೂಗಿಸಲಿಕ್ಕೆ ಸಾಧ್ಯವೇ ಇಲ್ಲ. ಸರ್ಕಾರದ ನಿಯಮ ಪ್ರಕಾರ ನಮಗೆ ಬಂದ ಹಣದಲ್ಲಿ ಹತ್ತು ಪರ್ಸೆಂಟ್ ನಾವು ರಿಸರ್ವ್ ಫಂಡ್ ಅಂತ ಇಡಲೇಬೇಕು, ಖರ್ಚು ಮಾಡಲಿಕ್ಕೆ ರೈಟೇ ಇಲ್ಲ ನಮಗೆ. ಹಾಗಿರುವಾಗ ಉಳಿದ ತೊಂಬತ್ತು ಪರ್ಸೆಂಟಲ್ಲಿ ದೇವಸ್ಥಾನವನ್ನು ಸುಧಾರಿಸಬೇಕು. ಇದಕ್ಕೆ ನಮಗೆ ಯಾವ ಒಂದಾ ನಾವೇನು ಮಾಡಬೇಕು, ಶಾಲೆ ಕಾಲೇಜುಗಳು ನಿಲ್ಲಿಸಬೇಕು, ನಮಗೆ ಸೇವಾ ರೇಟ್ ರಿವೈಸ್ ಮಾಡಲಿಕ್ಕೆ ಆಗೋದಿಲ್ಲ ಅಂತಂದರೆ, ಅಥವಾ ಊಟ ನಿಲ್ಲಿಸಬೇಕು. ಈಗ ಏನಾದರೂ ಮಾಡಿ ಸರಿದೂಗಿಸಬೇಕು ಅಷ್ಟೇ. ಗೋಶಾಲೆಯನ್ನು ನಾವು ಆರಂಭಿಸಿದ್ದೇವೆ, ಎಲ್ಲರ ಒತ್ತಾಯಕ್ಕೆ ಈಗಲೂ ಎಲ್ಲರೂ ಸಂತೋಷದಲ್ಲೇ ಇದ್ದಾರೆ. ಆ ಗೋಶಾಲೆ ವಸ್ತು ಅದು ಮೊದಲು ಇರ ಇರದೇ ಇರತಕ್ಕಂಥ ವ್ಯವಸ್ಥೆ, ಅದರ ಖರ್ಚು ವೆಚ್ಚಗಳು ನೋಡಬೇಕು. ಈ ಎಲ್ಲ ಖರ್ಚು ವೆಚ್ಚಗಳಿಗೆ ಸರಿದೂಗಿಸುವ ದೃಷ್ಟಿಯಲ್ಲಿ ನಾವು ಯೋಚಿಸಿದ್ದು. ಅದಕ್ಕಿಂತ ಹೆಚ್ಚಾಗಿ ಈಗಿರತಕ್ಕಂತಹ ದಿನಸಿ ಸಾಮಗ್ರಿಗಳ ಕಾಲಧಾರಣೆಗೆ ನಾವು ಹಲವಾರು ಸೇವೆಗಳು ನಷ್ಟದಲ್ಲಿ ನಡೆಯುವುದರಿಂದಾಗಿ ನಾವು ಸೇವಾದರ ಪರಿಷ್ಕರಣೆ ಅನಿವಾರ್ಯ. ಅದರಲ್ಲಿಯೂ ರಂಗಪೂಜೆಗೆ ನಾವು ಲೆಕ್ಕ ಮಾಡಿದ ಹಿಂದೆ ಇರುವಂತಹ ಸಿಸ್ಟಮಲ್ಲಿ ಲೆಕ್ಕ ಮಾಡಿದರೆ ಎಂಟು ಸಾವಿರ ರೂಪಾಯಿ ಆಗ್ತದೆ ಈಗಿನ ಕಾಲಧಾರಣೆ ಪ್ರಕಾರ. ಎಂಟು ಸಾವಿರ ಇದ್ದರೂ, ಆಗ ಎಂಟು ಸಾವಿರ ಇದ್ದರೂ ತ ಇದಾಗ್ತದೆ. ಯಾಕಂದರೆ ಒಂದು ರಂಗಪೂಜೆ ಬರೋರು ಸರಾಸರಿ ಮೂವತ್ತು ಜನ ಬರ್ತಾರೆ, ಅವ್ರದ್ದೆಲ್ಲ ಊಟ ಖರ್ಚುಗಳೆಲ್ಲ ನೋಡಬೇಕು. ಹಾಗೆಲ್ಲ ನೋಡೋದಲ್ಲ, ನಾವು ನಮ್ಮ ವ್ಯವಸ್ಥೆಯಲ್ಲಿ ನೋಡ್ಕೊಳ್ಳೋದು. ಈಗ ಅದನ್ನು ಭಕ್ತಾದಿಗಳು ಹೆಚ್ಚಾಗ್ತದೆ ಅಂತ ಮ್ಯಾನೇಜ್ಮೆಂಟ್ ಈಗ ಒಮ್ಮೆಲೆ ಹೆಚ್ಚು ಮಾಡೋದು ಬೇಡ ಅಂತೇಳಿ ದೇವಸ್ಥಾನಕ್ಕೆ ಲಾಸ್ ಎನ್ನುವುದನ್ನು ದಾಖಲೆ ಮಾಡಿ ಅದನ್ನು ಆರು ಸಾವಿರಕ್ಕೆ ನಿಗದಿಪಡಿಸಿ ನಾವು ಜಾರಿಗೆ ತಂದಿದ್ದೇವೆ. ಸೇವಾ ಇದು ಹೂವಿನ ಪೂಜೆಗೆ ನಮ್ಮ ಮಾಮೂಲು ಲೆಕ್ಕ ಹಾಕಿದ್ರೆ ಇನ್ನೂರೈವತ್ತು ಇನ್ನೂರ ಅರವತ್ತು ರೂಪಾಯಿ ಆಗ್ತದೆ. ನಾನು ಹೇಳಿದ ಹಾಗೆ ಊಟದ ಖರ್ಚನ್ನು ಮೂರು ಜನರಿಗೆ ಐವತ್ತಕ್ಕೆ ಮಿತಿಗೊಳಿಸಿ ಇದನ್ನು ಇನ್ನೂರ ಇಪ್ಪತ್ತಕ್ಕೆ ಇಳಿಸಿದ್ದೇವೆ. ನೂರ ಎಂಬತ್ನಾಲ್ಕು ಪರ್ಸೆಂಟು ಹೂವಿನ ಪೂಜೆಗೆ ಏರಿಸಿದ್ದಾರೆ ಅಂತ ಎನ್ನುವಂಥದ್ದು ಒಂದು ವಾಟ್ಸಪ್ಗಳು ತಿರುಗೋದು. ಕರೆಕ್ಟ್ ಲೆಕ್ಕ ಆಗ್ತದೆ ಕೊಡ್ತೇವೆ. ಮುನ್ನೂರ ನೂರ ಎಂಬತ್ನಾಲ್ಕು ಪರ್ಸೆಂಟ್ ಅಲ್ಲ, ನೂರು ಪರ್ಸೆಂಟ್ ಹೇಳಿ ಏರಿಸಿದ್ದು ಹೇಳಿದರೂ ಸಹ ನೂರ ಇಪ್ಪತ್ತೈದು ಇನ್ನೂರ ನಲ್ವತ್ತಾಗಬೇಕು. ಇಲ್ಲಿ ಅದು ಇನ್ನೂರ ಇಪ್ಪತ್ತು, ಇದು ಎಂಬತ್ತರ ಆಸುಪಾಸು ಶೇಕಡ ಏರಿಸಿದ್ದು. ಅದರಲ್ಲಿ ಹೂವಿನ ಪೂಜೆಯಲ್ಲಿ ಹಾಕುವಂಥದ್ದು ಪ್ರಧಾನ ಪ್ರಸಾದ ಒಂದು ಪಂಚಕಜ್ಜಾಯ ಮತ್ತೊಂದು ಲಾಡು. ಪಂಚಕಜ್ಜಾಯ ಎನ್ನುವುದರಲ್ಲಿ ಪಂಚಕಜ್ಜಾಯ ಹುಡಿ ಅಂತ ಏನು ಹೇಳಿದ್ದೇನೆ, ಅದರಲ್ಲಿ ಇದರದ್ದು ಹುಡಿ ಅದು ಮೇಯ್ನ್ ಆಗಿ ಬೇಕಿದ್ದದ್ದು ಅದಕ್ಕೆ ತೆಂಗಿನಕಾಯಿ ಹುಡಿ, ಅದು ನೂರ ಇಪ್ಪತ್ತೈದು ಮುನ್ನೂರ ಅರವತ್ತಾಗಿದೆ, ತ್ರಿಬಲ್. ಅದೇ ರೀತಿ ಇದು ತುಪ್ಪ ಕೆ ಎಮ್ ಎಫ್ ತಗೊಳ್ಳೋದು, ನಮಗೆ ಅವರು ಚೀಪಲ್ಲಿ ಕೊಡ್ತಾ ಇದ್ದಾರೆ, ಅವರು ಮಾರ್ಕೆಟ್ ರೇಟಲ್ಲಿ ಕೊಡ್ತಾ ಇಲ್ಲ. ಆದರೂ ನಮಗೆ ಒಂದೂವರೆ ಪಟ್ಟು ಹೆಚ್ಚಾಗಿದೆ. ಇದನ್ನು ಸರಿದೂಗಿಸುವುದು ಹೇಗೆ? ಇದನ್ನು ಸರಿದೂಗಿಸುವ ಸಲುವಾಗಿ ಸೇವಾದರ ಪರಿಷ್ಕರಣೆ ಸಾಮಾನ್ಯ ಎರಡು ಮೂರು ವರ್ಷಕ್ಕೊಮ್ಮೆ ಸೇವಾದರ ಪರಿಷ್ಕರಣೆ ಮಾಡಿ ಅಂತ ಎನ್ನುವಂತಹ ನಿರ್ದೇಶನ ಇದೆ ನಮಗೆ. ಆದರೆ ನಾವು ಭಕ್ತಾದಿಗಳಿಗೆ ಹೊರೆ ಮಾಡಬಾರ್ದು ಅಂತ ಹೇಳುವ ದೃಷ್ಟಿಗೋಸ್ಕರ ಹಾಗೆ ಮಾಡುವುದಿಲ್ಲ. ಸೇವಾದರ ಏರಿದ್ರೂ ಸಹ ಇದು ತಾತ್ಕಾಲಿಕ ಎನ್ನುವ ದೃಷ್ಟಿಯಿಂದಾಗಿ ಕಡಿಮೆ ಆಗ್ಬೋದು ಕಡಿಮೆ ಆಗ್ಬೋದು ಅಂತ ನಾವು ಮುಂದೆ ಹಾಕಿದ್ದೇವೆ. ನಾವು ಆಬ್ಜೆಕ್ಷನ್ ಕಾಲ್ ಫಾರ್ ಮಾಡಿದ್ದೇವೆ, ಸೇವಾ ದರ ಪಟ್ಟಿಯನ್ನು ನಾವು ಪರಿಷ್ಕರಿಸ್ತಾ ಇದ್ದೇವೆ. ಯಾರಾದರೂ ಆಕ್ಷೇಪಣೆ ಇದ್ದರೆ ಆಕ್ಷೇಪಣೆ ಹಾಕಬಹುದು ಅಂತ ದೇವಸ್ಥಾನದ ನೋಟಿಸ್ ಬೋರ್ಡು ಮತ್ತು ಎಲ್ಲ ಸ್ಥಳೀಯ ಸಂಸ್ಥೆಗಳು ಮತ್ತು ಈ ಬ್ಯಾಂಕ್, ಪೋಸ್ಟ್ ಆಫೀಸ್ ಮತ್ತು ಪಟ್ಟಣ ಪಂಚಾಯತ್ ಎಲ್ಲ ಕಡೆಯಲ್ಲಿ, D C office, S C office ಎಲ್ಲ ಕಡೆಯಲ್ಲೂ ನಾವು ಆಕ್ಷೇಪಣೆಗಳನ್ನು ಪ್ರಕಟಿಸಿದ್ದೇವೆ. ಯಾರೂ ಆಕ್ಷೇಪಣೆ ಒಂದು ಒಂದೂವರೆ ವರ್ಷದಿಂದ ಯಾರೂ ಹಾಕಲಿಲ್ಲ. ಈಗ ಸೇವಾದರ ನಿಗದಿ ಮಾಡಿದ ಮೇಲೆ, ಯಾಕೆ ಹೇಳಿದರೆ ಅವ್ರು ದೇವಸ್ಥಾನದ ನೋಡುವುದೇನಿಲ್ಲ, ದೇವಸ್ಥಾನ ನೋಡುವವರೆಲ್ಲೋ ಸೇವಾದರ ನಿಗದಿ ಆಯ್ತಲ್ಲ, ನಾವು ಪೇಪರಲ್ಲಿ ಕೊಟ್ಟೆವು ಮತ್ತು ಇಲ್ಲಿ ಬೋರ್ಡ್ ಹಾಕಿದ್ದೇವೆ. ನಿಗದಿಯಾದ ಮೇಲೆ ಆಕ್ಷೇಪಣೆ ಮಾಡಿ ಹಿಂದೂ ದೇವಸ್ಥಾನಗಳಿಗೆ ಹಿಂದೂ ಭಕ್ತರು ಬರುವುದನ್ನು ಕಡಿಮೆ ಮಾಡಬೇಕು, ದೇವಸ್ಥಾನಕ್ಕೆ ಆದಾಯ ಕಡಿಮೆ ಮಾಡಬೇಕು, ಹಿಂದೂಗಳ ಒಂದು ಒಗ್ಗಟ್ಟನ್ನು ಪ್ರತಿಷ್ಠಿಸುವಂತಹ ಕೇಂದ್ರ ದೇವಸ್ಥಾನ, ಆ ದೇವಸ್ಥಾನವನ್ನು ಇಲ್ಲವಾಗಿಸಬೇಕು ಎನ್ನುವಂತಹ ಉದ್ದೇಶದಿಂದ ಕೆಲವರು ಮಾಡಿದ್ದು. ಅದಕ್ಕೂ ಅದರೊಂದಿಗೆ ಸಿದ್ದರಾಮಯ್ಯನ ವಿಚಾರದಲ್ಲಿಯೂ ಇರ್ಬೋದು, ಒಂದಷ್ಟು ವಿರೋಧಿಗಳು ಅಂತ ಇದ್ದೇ ಇರ್ತಾರೆ, ರಾಜಕೀಯ ವಿರೋಧಿಗಳಿರ್ತಾರೆ. ಈ ರಾಜಕೀಯ ವಿರೋಧಿಗಳಿಗೆ ಅವರನ್ನು ಸಿದ್ದರಾಮಯ್ಯರನ್ನು ವಿರೋಧಿಸಲಿಕ್ಕೆ ಕಟೀಲ್ ದೇವಸ್ಥಾನ ಒಂದು ಅಸ್ತ್ರ ಆಗಿ ಬಳಸಿದ್ದಾರೆ ಅಷ್ಟೇ. ಇಷ್ಟೇ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಎಲ್ಲ ಪತ್ರಿಕಾ ಮಾಧ್ಯಮದವರು ಈ ಸತ್ಯ ವಿಚಾರವನ್ನು ತಮ್ಮ ಪತ್ರಿಕೆಯಲ್ಲಿ ಪ್ರಕಟಿಸಿ ಆ ಮೂಲಕವಾಗಿ ಜನರ ತಪ್ಪಭಿಪ್ರಾಯವನ್ನು ತೆಗೆಯಬೇಕು ಅಂತ ಈ ಮೂಲಕ ವಿನಂತಿಸ್ತಾ ಇದ್ದೇನೆ.
ಆಡಳಿತ ಮಂಡಳಿಯ ಪರವಾಗಿ ನೀವು ನಮ್ಮ ಇದನ್ನು ಹೆನ್ಲೈ ಎನ್ಲೈಟ್ ಮಾಡಬೇಕಂತ ರಿಕ್ವೆಸ್ಟ್ ಮಾಡಿಕೊಳ್ತೇವೆ.
ಪಬ್ಲಿಷ್ ಆಯಿ ಬೊಕ್ಕಲ ಸರ್ಕಾರದಿಂದ ಕಾನೂನು ಕ್ರಮ.
ಸುಳ್ಳು ಸುದ್ದಿಗಳ ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸುಳ್ಳು ಸುದ್ದಿಗಳ ವಿಚಾರದಲ್ಲಿ ಈಗ ಸರ್ಕಾರವು ತುಂಬ ಶಿಸ್ತಿನ ಕ್ರಮ ತಗೊಳ್ತಾ ಇದೆ. ಇಷ್ಟು ಹೇಳಿಯೂ ಇನ್ನೂ ಸಿದ್ದರಾಮಯ್ಯನ ಹೆಸರು ಹಾಕಿದರೆ ಅವರು ಕಾನೂನು ಕ್ರಮ ತಗೊಳ್ಕೊಂಡ್ರೆ ನಾವೇನು ಹೊಣೆಗಾರರಲ್ಲ.
ದತ್ತಿ ಇಲಾಖೆಯಿಂದ ನಿಮ್ಮನ್ನು ಏನಾದರೂ ಇದರ ಬಗ್ಗೆ ದತ್ತಿ ಇಲಾಖೆಯಿಂದ
ಯಾವುದು ದತ್ತಿ ಇಲಾಖೆ ನಾವು ಇನ್ನು ಸಲ್ಲಿಸ್ತೇವೆ, ಮಾಹಿತಿ ಕಳಿಸ್ತೇವೆ.
ಅಲ್ಲ, ಈಗ ಈ ಪರಿಷ್ಕರಣೆ ಪ್ರಕಟ ಆದಮೇಲೆ ಏನಾದರೂ ಕ್ಲಾರಿಟಿ ಕೇಳಿದಾರ?
ಹಾಂ ಫೋನ್ ಮಾಡಿದ್ದಾರೆ, ಹೌದಾ ಅಂತ ಕೇಳಿದ್ದಾರೆ. ಹೌದು ಅಂತ ನಾವು ಉತ್ತರ ಕೊಟ್ಟಿದ್ದೇವೆ.
ಧಾರ್ಮಿಕ ದತ್ತಿ ಪರಿಷತ್ತಿನಲ್ಲಿ ಕೇಳಿದೆ ನಾನು, ಧಾರ್ಮಿಕ ಪರಿಷತ್ನಲ್ಲಿ
ಯಾವುದೇ ಆ್ಯಕ್ಟಲ್ಲಿ ಅಂತ ಯಾವುದೇ ರೀತಿಯಾದಂತಹ ಒಂದು ಪ್ರೊವಿಷನ್ ಇಲ್ಲ. ರೂಲ್ ತರ್ಟಿ ತ್ರೀ ಈಗ ಓದ್ತೇನೆ ನಾನು ನಿಮಗೆ,
ಒಂದು ಯಾರೋ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಅವರು.
ಅಲ್ಲ, ಇಲಾಖೆಯಿಂದ ಅನುಮೋದನೆ ಪಡಿಬೇಕಾ ಇದೊಂದು ಪರಿಷ್ಕರಣೆಗೆ?
ನಾನು ಅದಕ್ಕೆ ಓದಿ ಹೇಳ್ತೇನೆ. ಇಲ್ಲಿಗೆ ಯಾವ ಅನುಮೋದನೆ ಯಾವ ಸೆಕ್ಷನಲ್ಲಿ ಹೇಳಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕೆ ಹೇಳಿದರೆ ನನಗೆ ಗೊತ್ತಿರುವಂತಹ ಇದನ್ನು ನಾನು ಇದನ್ನು ನೋಡಿಕೊಂಡೇ ನಿಮಗೆ ಹೇಳುವಂಥದ್ದು. ನೋಡಿ, ವ್ಯವಸ್ಥಾಪನಾ ಸಮಿತಿಯ ಅಧಿಕಾರಗಳು ಮತ್ತು ಪ್ರಕಾರ್ಯಗಳು ಎನ್ನುವಂಥದ್ದು ರೂಲ್ ತರ್ಟಿ ತ್ರೀ, ಅದರಲ್ಲಿ ಸಬ್ ರೂಲ್ ಟು, ಅದರಲ್ಲಿ ಮತ್ತೆ ಪುನಃ ಸಬ್ ರೂಲ್ ಸಿಕ್ಸ್, ಅದರಲ್ಲಿ ಏನು ಬರೆದಿದ್ದಾರೆ ಹೇಳಿದರೆ, ಸಂಸ್ಥೆಗಳಲ್ಲಿ ನೀಡಲಾಗುವ ಸೇವೆಗಳಿಗೆ ಸೇವಾ ಶುಲ್ಕವನ್ನು ನಿಗದಿಪಡಿಸುವುದು ಮತ್ತು ಅವುಗಳಿಗೆ ಸಂಬಂಧಿಸಿದ ಇತರ ವಿಷಯಗಳನ್ನು ನಿರ್ಧರಿಸುವುದು. ಇದು ವ್ಯವಸ್ಥಾಪನಾ ಸಮಿತಿಯ ಅಧಿಕಾರಗಳು. ಹೇಳಿದರೆ ನಮ್ಮ ಯಾರು ಎಲ್ಲಿ ಆನುವಂಶಿಕ ಮುಕ್ತೇಸರಿರ್ತಾರೆ ಅವರ ಕಾರ್ಯಗಳು. ಆನುವಂಶಿಕ ಮುಕ್ತೇಸರಲ್ಲಿ ವ್ಯವಸ್ಥಾಪನಾ ಸಮಿತಿಯ ಎಲ್ಲ ಅಧಿಕಾರಗಳು ಇರ್ತದೆ ಅಂತ ಹೇಳಿ ಸೆಕ್ಷನ್ ಟ್ವೆಂಟಿ ಫೈವ್ ಹೇಳ್ತದೆ. ಹಾಗಾಗಿ ಅವರ ಪ್ರಕಾರ್ಯಗಳು ಅವ್ರು ಮಾಡಲೇಬೇಕಾದದ್ದು.
ಈಗ ಸಚಿವರೊಂದು ಹೇಳಿಕೆ ಏನಂದ್ರೆ, ಈಗ ಅವರಿಗೆ ಮಾಡ್ಬೋದು, ಆದ್ರೆ ಒಂದು ಅನುಮೋದನೆ ಪಡಿಬೇಕು ಅಂತ
ಅನುಮೋದನೆ ಮಾಡ ಪಡಿಬೇಕು ಅಂತ ಯಾವುದು ಇದರಲ್ಲಿಲ್ಲ.
ಇಲ್ಲ.
ಮತ್ತು ಎರಡು ಸಾವಿರದ ಹದಿನೈದರಲ್ಲಿ ಆವಾಗ ಇಲ್ಲಿ ಆಡಳಿತಾಧಿಕಾರಿಗಳಿದ್ದರು.
ಆಡಳಿತ ಲಿಂಗಯ್ಯ ಅಂತ ಆಡಳಿತಾಧಿಕಾರಿಗಳು. ಆಗ ನಾವು ಚಿನ್ನದ ರಥದ ಸೇವೆಯನ್ನು ನಿಗದಿಪಡಿಸಿದ್ದು ಫಸ್ಟ್ ಟೈಮ್, ಆಗ ಆಗ ಒಪ್ಪಿಸಿದ್ದಷ್ಟೇ. ಐವತ್ತು ಸಾವಿರ ನಿಗದಿ ಮಾಡಿ ಕಮಿಷನರ್ಗೆ ಕಳಿಸಿದ್ದೇವೆ. ಧಾರ್ಮಿಕ ಪರಿಷತ್ತು ಆಗಲೂ ಇತ್ತು, ಇವತ್ತಿಗೂ ಅನುಮೋದನೆ ಬರಲಿಲ್ಲ. ಎರಡು ಸಾವಿರದ ಹದಿನಾರಕ್ಕೆ ಈಗ ನಾವು ಏನು ದರ ಇದೆ ಈಗ ನಮ್ಮಲ್ಲಿ ದೇವಸ್ಥಾನದಲ್ಲಿ, ಅದನ್ನು ಶಾಂತಕುಮಾರ್ ಶೆಟ್ಟರು ಮತ್ತು ವಾಸುದೇವ ಆಸ್ರಣ್ಣರು ಸೇರಿ ಅದಕ್ಕೆ ಕಮಿಷನರ್ಗೆ ಬರೆದಿದ್ದಾರೆ. ಇವತ್ತಿಗೂ ಅನುಮೋದನೆ ಬರಲಿಲ್ಲ.
ಯಾವುದಕ್ಕೆ ಚಿನ್ನ?
ನಾನು ಈ ಕುರಿತಾಗಿ ನಾನು ಧಾರ್ಮಿಕ ದತ್ತಿ ಆಯುಕ್ತರ ಆಫೀಸಿಗೆ ಹೋಗಿ ದಯವಿಟ್ಟು ನಮಗೆ ಅಪ್ರೂವಲ್ ಕೊಡಿ ಅಂತ ಕೇಳಿದೆ. ಇದು ನಿಜವಾಗಿ ಒಂದು ಹತ್ತು ಎರಡು ಸಾವಿರದ ಹದಿನಾರರಲ್ಲಿ ಜಾರಿ ಬರಬೇಕಿತ್ತು, ಬರಲಿಲ್ಲ. ನಾವು ಮುಂದೆ ಹಾಕಿದ್ವಿ, ಯಾಕಂದರೆ ಅಪ್ರೂವಲ್ ಬರಲಿಲ್ಲ ಅಂತ. ಹಾಗೆ ಕೇಳಲಿಕ್ಕೆ ಹೋಗುವಾಗ ನಮಗೆ ಅಪ್ರೂವಲ್ ಕೊಡಲಿಕ್ಕೆ ಪ್ರೊವಿಷನ್ ಎಲ್ಲಿ ಉಂಟು ಅಂತ ನಮ್ಮಲ್ಲಿ ಕೇಳ್ತಾ ಇದ್ದಾರೆ ಎಂಡೋಮೆಂಟ್ ಕಮಿಷನರ್ ಆಫೀಸಿನಿಂದ. ಓ, ನಿಮಗೆ ಪ್ರೊವಿಷನ್ ಇರುವಾಗ ನಾವು ಬರೆದ ತಪ್ಪು ಅಂತೇಳಿ ನಾವು ಜಾರಿಗೆ ತಂದಿದ್ದೇವೆ. ಜಾರಿಗೆ ತಂದು ಈಗ ಎಂಟೂವರೆ ವರ್ಷ ಆಗಿ ಆಯಿತು. ಈಗ ಪುನಃ ಅದರ ಪ್ರೊವಿಷನ್ ಉಂಟು, ಯಾವ ಪ್ರೊವಿಷನ್ ಉಂಟು ಅಂತ. ಆಗ ಇಲ್ಲ ಅಂತ ಓರಲ್ಲಿ ಹೇಳಿದವರು, ಉಂಟು ಹೇಳೋದಕ್ಕೆ ಎಲ್ಲಿಯೂ ಎಂಡೋಮೆಂಟ್ ಕಾನೂನಲ್ಲಿ ಇಲ್ಲ, ಯಾವ ಪ್ರೊವಿಷನಲ್ಲಿ ಉಂಟು ಅಂತ ಹೇಳಿದವರು. ಪ್ರಾಯಶಃ ಮಾ ಇವರಿಗೆ ತಪ್ಪು ಮಾಹಿತಿ ಹೋಗಿದ್ದಿರ್ಬೋದು ಅಷ್ಟೇ ವಿನಃ ಬೇರೆ ಇಲ್ಲದ್ರೆ ಅವರಿಗೆ ಹಾಗೆ ಮಾಡಲಿಕ್ಕಿಲ್ಲ.
ಅತ್ಯಾಧುನಿಕ ಸುದ್ದಿ ಅಪ್ಡೇಟ್ಗಳು ಮತ್ತು ಮುಖ್ಯವಾದ ವಿಷಯಗಳನ್ನು ತಿಳಿಯಲು N P news YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.